ಸ್ನೇಹಿತರೆ ನಮಸ್ಕಾರ, welcome to Mister Manju K thirty seven Traveller YouTube channel.
ಹಳ್ಳಿ ಹುಡುಗ ರುದ್ರ.
ಇವತ್ತು ನಮ್ಮ ಸ್ನೇಹಿತರಾದಂತ ಗಂಗಾಧರ ಅವ್ರ ಮದುವೆ ಬಂದಿದ್ದೀವಿ. ಆ, ನನ್ನ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ನಿಮ್ಗೆ ಒಳಗಡೆ ಕರ್ಕೊಂಡು ಹೋಗ್ತೇನೆ. ಹೊಸಪೇಟೆ ರೋಡ್ ಅಲ್ಲಿರುವಂತ ಕೃಷ್ಣ ರುಕ್ಮಿಣಿ ಸಭಾ ಮಂಟಪದಲ್ಲಿ ನಮ್ ಸ್ನೇಹಿತನ ಮದುವೆ ಇದೆ. ನಮ್ಮ ಸ್ನೇಹಿತ ಅವಿನಾಶ್ ನಾಯಕ್ ಕೂಡ ನಿನ್ನೆ ಬ- ರಾತ್ರಿ ಬಂದಿದ್ರು ರಿಸೆಪ್ಷನ್ ಅಲ್ಲಿ ನೋಡಕ್ಕೆ. ಇವತ್ತು ಮದುವೆ ಇದೆ, ಮದುವೆ ತುಂಬಾ ಚೆನ್ನಾಗಿ ಮಾಡ್ತಾ ಇದೀವಿ. ಏನು ಒಳ್ಳೆ ರಾಜಕೀಯ ವ್ಯಕ್ತಿ, ಆ, ನಾಯಕರು. ನಮ್ಮ ಕಾಲೇಜಿನ ರ್ಯಾಂಕಿಂಗ್ ಸ್ಟೂಡೆಂಟ್ ಆದಂತ ಪ್ರಹ್ಲಾದ್ ಅವರು ನಮ್ ಜೊತೆಗಿದ್ದಾರೆ. ಆ ಇವನು ನಮ್ಮ ಕಾಲೇಜಿನ one of the best topper student. ಇನ್ನು ಚೆನ್ನಾಗಿ ಮಗ, ಆದಷ್ಟು ಬೇಗ ನಿಮ್ ಗೌರ್ಮೆಂಟ್ ಜಾಬ್ ಆಗ್ಲಿ ಅಂತ ನಮ್ ಕಡೆಯಿಂದ ಆಶಿಸ್ತೀನಿ, ಆಯ್ತಾ?
Thank you, thank you.
ಅದೇ ತರ
ಮತ್ತೆ ನಿಮ್ಮ ಯೂಟ್ಯೂಬ್ ಚಾನಲ್ thank you, ಒಳ್ಳೇದಾಗ್ಲಿ, ಆಲ್ the best.
ಅದೇ ತರ ನಮ್ಮ ರುದ್ರನಾಯಕ್ ಕೂಡ ಇಲ್ಲಿದ್ದಾನೆ. ಇವನು ಒಳ್ಳೆ ಪಬ್ಜಿ ಲವರ್. ಇವನು
ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ಸಕ್ಕೆ ಯಾವತ್ತು ಹೋಗ್ಬಾರ್ದು.
ಸಂಪೂರ್ಣವನ್ನು ನಿರೂಪಣೆ ಮಾಡಿದ್ದು ನಮ್ಮ ಮಂಜು ಅಂತ. ಇವನು ಗಂಟೆಗೆ ಒಂದ್ಸಾರಿ ಒಂದು ಡ್ರೆಸ್ ಚೇಂಜ್ ಮಾಡ್ತಾನೆ. ಮಿಂಚಿಂಗ್ ಸ್ಟಾರ್ ಇವನು ಆಕ್ಚುಲಿ.
ಮಿಂಚಿಂಗ್ ಮಂಜು.
ಮಿಂಚಿಂಗ್ ಮಂಜಾನ.
ಇದು ಅರಿಶಿಣ ಶಾಸ್ತ್ರ ಅಂತ ನಾಲ್ಕು ಮೂಲೆಯಲ್ಲಿ ದಾರ ಕಟ್ಟಿ ಮತ್ತೆ ಅರಿಶಿಣ ಹಚ್ಚಿ ಮದುಮಗನಿಗೆ ಮದುಮಗ ಮಾಡುವಂತ ಕಾರ್ಯಕ್ರಮ. ದಯವಿಟ್ಟು ಎಲ್ಲರೂ ಶ್ರಮವಹಿಸಿ ನೋಡ್ಬೇಕೆಂದು ವಿನಂತಿ. ನಮ್ಮ ಗೆಳೆಯ, ಆತ್ಮೀಯ ಸ್ನೇಹಿತ, M S W, B S W ಮತ್ತೆ ಏನೇನೋ ಡಬ್ಲ್ಯೂಗಳು, ನಾವೆಲ್ಲ ಜೊತೆಗೆ ಓದಿದವರು.
ಹೆಸರು?
ಗಂಗಾಧರ್. ಮೇಲಾಗಿ ಸ್ವಲ್ಪ ಇಂಗ್ಲಿಷ್ ಕಲ್ತವ್ರು. ಅವರು ಬೆಂಗಳೂರಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡ್ತಾರೆ ಮತ್ತೆ ಹೋಮ್ ವರ್ಕ್ ಮಾಡ್ತಿದ್ದಾರೆ.
ಇವರು ಪ್ರಹ್ಲಾದ್ ಬಗ್ಗೆ?
ಪ್ರಹ್ಲಾದ್ ಅವರು ಅವರು ಗೌರ್ಮೆಂಟ್ ಜಾಬ್ ಟ್ರೈ ಮಾಡ್ತಿದ್ರು. ಅವ್ರ ಬಗ್ಗೆ ಎರಡು ಮದುವೆ ಗಂಡ.
ಸ್ನೇಹಿತರೆ, ಇದು ನಮ್ಮ ಗಂಗಾಧರ ಅವರ ಮದುವೆಯ ಅರಿಶಿನ ಶಾಸ್ತ್ರ ರಾತ್ರಿ ಹೊತ್ತು ನಡೆಸ್ತಾ ಇದಾರೆ.
ಗಂಗಾಧರ್ ಅವರ ಅರಿಶಿನ ಶಾಸ್ತ್ರ ರಾತ್ರಿ ಸಮಯ ಸುಮಾರು ಒಂದು ಗಂಟೆ ಹದಿಮೂರು ನಿಮಿಷದ ನಂತರ ಈ ಕಾರ್ಯಕ್ರಮ ಜರುಗುತ್ತಿದ್ದು. ವಿಟಿ ಪ್ಲೀಸ್. ಇವರೇ ನಮ್ಮ ಗಂಗಾಧರ ಆಗಿರೋರು. ಗಂಗಾಧರ್ ಗಂಗಾ ಅಂತ ಹೇಳು, ಗಂಗಾ ಅಂತ ಹೇಳು.
ಫೋನಲ್ಲಿ ಫೋನ್ ನೋಡ್ಲಿ.
ಹ?
ಮಗ ಕ್ಯಾಮ್ರಾ.
ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಆ ಮಗುವಿನ ಡ್ಯಾನ್ಸ್ ನೋಡಿ ಐನೂರ ಒಂದು ರೂಪಾಯಿ ಕೊಟ್ಟಂತ ಪ್ರಹ್ಲಾದ್ ಅವರಿಗೆ ಧನ್ಯವಾದಗಳು.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ. ಪಕ್ಕದಲ್ಲಿಂದ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾದವನೇ ನಾನು ಪಸಂದಾದವನೇ.
ಹಂಗೆ ತಲ್ಕೆಟ್ಟು ಮಾಡ್ದ ಮನುಷ್ಯನ್ ಜನ್ಮ ಬುರುಡೇಲಿ ಮೆದ್ಲಿಟ್ಟು ಕೊಟ್ನು ನೂರೆಂಟಡಿಯ ಮುಂದೆ. ಕುಚುಕು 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 ಕುಚುಕು, ನೀನು ಚಡ್ಡಿ ದೋಸ್ತಿ ಕಣ ಕುಚುಕು, ಜೀವಕ್ಕಿನ್ನ ಜಾಸ್ತಿ ಕಣ ಕುಚುಕು. ಶಾನೆ ಕೋಪ ಕಣ, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣ. ಕುಚುಕು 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 ಕುಚುಕು, ನಾನು ಚಡ್ಡಿ ದೋಸ್ತಿ ಕಣ ಕುಚುಕು.
ಮದುವೆಗೆ ಆಂಜನೇಯ ಸ್ವಾಮಿ ಬಂದಿದ್ದಾನೆ ಮೇಲ್ಗಡೆ, ಅಲ್ಲಿ ಕಾಣ್ಬೋದು ನೀವು. ಆಂಜನೇಯ ಅರುಂಧತಿ ನಕ್ಷತ್ರ.
ಈಗ ನವಜೋಡಿ ಆಗಿರ್ತಕ್ಕಂತ ಗಂಗಾಧರ್ ವೆಡ್ಸ್ ಸ್ನೇಹ ಅವರು ಇದ್ದಾರೆ. ಸರ್, ಈಗ ತಾನೇ ಮದ್ವೆ ಆಗಿದ್ದೀರಾ, ಏನ್ ಅನ್ಸ್ತಾ ಇದೆ ನಿಮ್ ಮದ್ವೆ?
ಒಂಥರ ಖುಷಿ ಅನಿಸುತ್ತೆ, ಒಂಥರ ಹ್ಯಾಪಿ ಅನಿಸುತ್ತೆ.
ತುಂಬಾ ಲಾಂಗ್ ಇದೆ ಡಿಸ್ಟೆನ್ಸ್, ನೂರ ಐವತ್ತು ಕಿಲೋಮೀಟರ್ ಡೈಲಿ ಅಡ್ಡಾಡ್ಬೇಕು ಕುಷ್ಟಗಿ ಟು ಮೊಳಕಾಲ್ಮೂರು. ಇದ್ರ ಬಗ್ಗೆ ಅಭಿಪ್ರಾಯ?
ಬೈಕ್ ಇದೆ ನಮ್ದು.
ಏ, ಈಗ ಇವ್ರು ತುಂಬಾ ಸ್ಮಾರ್ಟ್ ಇದ್ದಾರೆ ಸ್ನೇಹ ಅವರು, ಸತ್ತಾಗಿ ಬೈಕ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಅವ್ರು ಯಾವಾಗ ಬೇಕಾದ್ರೆ ಬೈಕ್ ಮೇಲೆ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಬರ್ತಾರೆ.
ಮೇಡಮ್, ಒಂದು ನಮ್ಮ ಪ್ರೇಕ್ಷಕರ ಅಭಿಮಾನ ಪ್ರಕಾರ ಇವ್ರು ಫೋನ್ ಮಾಡಿದ್ರೆ ಹಿಂಗ್ ಕರ್ಕೊಂಡು ಓಡೋಡ.
ಇಲ್ಲ, ಕಳ್ಸೋದಿಲ್ಲ.
ಮೇಡಮ್ ಫುಲ್ ಸ್ಟ್ರಿಕ್ಟ್ ಆಗಿದ್ದಾರೆ. ಮಗನೇ ನೀನು ಗೋವಿಂದ ಗೋವಿಂದ.
ಈಗ ಎಲ್ಲರೂ ಊಟಕ್ಕೆ ರೆಡಿ ಆಗಿದ್ದೀವಿ.
ನಮಸ್ತೆ ಸರ್. ನಮಸ್ತೆ. ನೀವು ನಮ್ ಕ್ಯಾಮ್ರಾಮನ್ ಜೊತೆ ಹತ್- ಸುಮಾರು ಒಂದ್ ಇಪ್ಪತ್ತು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಾ ನಮ್ಮ ಬಿ. ನೀವು ಒಂದು ನೆಟ್ಟಿಗೆ ಕ್ಯಾಮ್ರಾ ತೆಗ್ದಿಲ್ಲ, ಒಂದು ರೀಲ್ಸ್ ಆಗಿ ಅದನ್ನು ಇವತ್ತಿನ ಕ್ಯೂರಿಯಾಸಿಟಿಗೆ ಒಂದು ಇಂಟರ್ವ್ಯೂ ತಗೋಬೇಕು ಅಂತ.
ಹೇಳಿ.
What you say about Rudra?
Rudra ಒಳ್ಳೆ ಪಬ್ಜಿ ಗೇಮ್ ಲವರ್, ನೇರ ದಿಟ್ಟ ನಿರಂತರ ಸ್ಟ್ರೇಟ್ ಫಾರ್ವರ್ಡ್, ಚೆನ್ನಾಗಿದ್ದಾನೆ.
Okay,
ಆ, ನಾವು ತುಂಬಾ ದಿನ ನಾಲ್ಕೈದು ವರ್ಷ ಆಗಿತ್ತು ಮೀಟ್ ಆಗಿ ಇವತ್ತು.
ಚೆನ್ನಾಗಿರೋ
ಏನಿಲ್ಲ.
ಏನು ಇಲ್ಲ ಅಂತಾನೆ ಹೇಳ್ಬಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಅವ್ರಿಗೆ ಮಾತೇ ಬರಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಏನಾದ್ರು ನಿಮ್ಮ ಮಾವ್ರ ಮದುವೆ ಬಗ್ಗೆ ಏನಾದ್ರು ವಿಶ್ ಮಾಡೋದಕ್ಕೆ ಏನಾದ್ರು?
ಏನೂ ಇಲ್ಲ.
ಮೇ ಬಿ ಇವ್ರಿಗೆ ಫೀಲ್ ಆಗಿರ್ಬೇಕು, ಯಾಕೆ ಹೇಳು ನನ್ ಚಾನ್ಸ್ ಬೇರೆಯವ್ರಿಗೆ ಹೋಗ್ಬಿಡ್ತಲ್ಲ ಅಂತ ಹೇಳ್ಬಿಟ್ಟು ಪಾಪ. ಮೇಡಮ್, ಗಂಗಾಧರ್ ಏನಾಗ್ಬೇಕು ಮೇಡಮ್?
ಮಾಮ.
ಮಾವ ಆಗ್ಬೇಕಾಯ್ತು, ಚಾನ್ಸ್ ಮಿಸ್ ಆಗ್ಬಿಟ್ಟೈತೆ. ಮಿಸ್ ಮಾಡ್ಕೋಬೇಡಿ. ಇರೋ ಕ್ಯಾಮ್ರಾ ಏನ್ ಹೇಳಕ್ ಇಷ್ಟಪಡ್ತಾರೆ ನಿಮ್ಮ ಮಾಮವ್ರ ಮದುವೆ ಬಗ್ಗೆ?
ಚೆನ್ನಾಗಿರ್ಲಿ, ಹ್ಯಾಪಿ, ಖುಷಿ ಖುಷಿಯಾಗಿ ನೂರು ವರ್ಷ ಚೆನ್ನಾಗಿರ್ಲಿ ಅಂತ ಹೇಳಿ.
ಇವರಪ್ಪ ಬ್ರೇಕಪ್ ಆದನು ಎಷ್ಟು ಖುಷಿ ಖುಷಿ. ಎರಡೆರಡು ಮಾತು.
ಆ ಏರ್ಪುಕ ಬಹಳಷ್ಟು ಒಳ್ಳೆ ಹುಡುಗ. ಬಹಳ ದಿನಗಳಿಂದ ಒಂದು ಕನಸಿತ್ತು ಅವನ ಹತ್ರ ಮದುವೆ ಆಗ್ಬೇಕಂತ. ಇವತ್ತು ಅವನ ಕನಸು ಈಡೇರಿದೆ ಆಶಿಸ್ತೇನೆ. ಆ ದೇವರು ಅವನಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಅವರಿಬ್ಬರು ದಾಂಪತ್ಯ ಜೀವನ ಸುಖಕರವಾಗಿರ್ಲೆಂದು ಬಯಸುತ್ತೇನೆ.
ನಿಮ್ ಕೇಳ್ಪಟ್ಟಿ ಬ್ರಾಹ್ಮಣ್ಸ್ ಅಂತ ಹೇಳ್ಬಿಟ್ಟು ಅರುಂಧತಿ ನಕ್ಷತ್ರ ಯಾವಾಗ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಆನ್ಸರ್ ಕೊಡಕ್ಕಾಗುತ್ತೆ? If you don't my don't feel bad.
Gangadhar ಅವರಿಗೆ Gangadhar ಅವರಿಗೆ ಒಂದ್ ವರ್ಷ ಆದ್ಮೇಲೆ ಇಲ್ಲ ಆರು ತಿಂಗಳಾದ್ಮೇಲೆ ಅವ್ರಿಗೆ ಅರುಂಧತಿ ಕಾಣ್ತಾಳೆ.
ನಕ್ಷತ್ರ ಯಾವಾಗ ಕಾಣಿಸುತ್ತೆ?
ಅದಕ್ಕೆ ಅವ ಕಾಣ್ತಾಳೆ, ನಕ್ಷತ್ರ ರೂಪದಲ್ಲಿ ಕಾಣ್ತಾಳೆ.
Okay, thank you so much for your information. Next station and what was your from last night to today?
ನೋಡಿ, ಈಗ ತಾನೇ ನಮ್ಮ ಜೋಡಿಗಳು ಹೊರಕ್ ಬಂದಿದ್ದಾರೆ. ಸೊ ಅವರು ಜೀವನ, ಅವರ ಆರೋಗ್ಯ ಸುಖಕರವಾಗ್ಲಿ, ನೂರು ವರ್ಷ ಚೆನ್ನಾಗಿರ್ಲಿ ಅಂತ ನಾನು ಹೇಳ್ತೇನೆ.
ನಮಸ್ತೆ.
ನಮಸ್ಕಾರ.
ಇವ್ ಗಂಗಾಧರ್ ಅವ್ರ ಮ್ಯಾರೇಜ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಚೆನ್ನಾಗಿದೆ.
ಸೋದರ ಮಾವ ಪಾಪ ರಾತ್ರಿಯಿಂದ ಕೆಲಸ ಮಾಡ್ದಂಗಿದ್ದಾರೆ. ಅಂಕಲ್ಗೆ ಇವತ್ತು ನೈಟ್ ಕೊಡಿಸ್ಲೇಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ನಾವ್ ಏನೇನೋ ಕ್ಯಾಮ್ರಾಮನ್ಗಳು ಏನಾದ್ರು ಕೆಲಸ ಮಾಡ್ತಾ ಇದ್ರಿ, ಇವ್ರು ನವ ಜೋಡಿಗಳ ತರ ಪೋಸ್ ಕೊಟ್ಕೊಂಡು ಫೋಟೋ ಹಾಕತ್ತಾರೆ. ಹಾಕೋ ಝೂಮ್. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಆ ಮೊನಾಲಿಸಾ ಅವರು ವೆರಿ ಫೇಮಸ್ ಹೀರೋಯಿನ್ ಆಗಿರ್ತಕ್ಕಂಥದ್ದು ಮಹಾಕುಂಭ ಮೇಳದಲ್ಲಿ ಪ್ರಯಾಗ್ರಾಜದಲ್ಲಿ. ಅದೇ ರೀತಿ ಆ, ಮೊನಾಲಿಸಾ ಪ್ರಯಾಗ್ರಾಜಲ್ಲಿ ಫೇಮಸ್ ಆದ್ರೆ ಅವ್ರ ಲವರ್ ಆಗಿರ್ತಕ್ಕಂತಹ ರುದ್ರ ಅವರು ನಮ್ಮ ಮಲ್ಕಾಮುರಲ್ಲಿ ಇದ್ದಾರೆ. ಅವರು ಬಾಯ್ ಫ್ರೆಂಡ್ ಅಂತ ಗೊತ್ತಾಯ್ತು.
ಹೌದೌದು, ಮೋನಾಲಿಸಾ ನನ್ನ ಲವರ್. ಡೈಲಿ ನನಗೆ ವಿಡಿಯೋ ಕಾಲ್ ಮತ್ತೆ ಆಡಿಯೋ ಕಾಲ್ ಎರಡು ಮಾಡ್ತಾರೆ, ಚಾಟಿಂಗ್ ಚೀಟಿಂಗ್ ಎಲ್ಲ ಮಾಡ್ತಾರೆ.
ನಮಸ್ತೆ ಅಂಕಲ್.
ಅಂತ ಹೇಳಿ ಅಂಕಲ್, ಮಾತಾಡಿ ಅಂಕಲ್. ಗಂಗಾಧರ್ ಅವ್ರ ಮ್ಯಾರೇಜ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನು ಗಂಗಾಧರ ಅವರು ಹೊಸ ಹೊಸದಾಗಿ ಮದುವೆ ಆಗಿದ್ದಾರೆ.
ಮ್ಯಾರೇಜ್.
ಈಗ ಮುಂದೆ ಆಗ್ತಾ ಆಗ್ತಾ ಅವ್ರಿಗೆ ಗೊತ್ತಾಗುತ್ತೆ.
ಆ ಗಂಗಾಧರ್ ಅವ್ರಿಗೆ ಏನಾಗ್ಬೇಕು ಅಂಕಲ್ ನೀವು?
ನಾವು ಅವ್ರ ಸಿಗಪ್ಪ ಆಗ್ಬೇಕು.
ಓಕೆ, ಇವ್ರು ಚಿಕ್ಕಪ್ಪ ಅವರು ತುಂಬಾ ಸ್ವಚ್ಛವಾಗಿ ಕ್ಲೀನ್ನೆಸ್ ಆಗಿ ಆಶೀರ್ವಾದ ಮಾಡಿದ್ದಾರೆ. ಗಂಗಾಧರ್ ಅವರು ತುಂಬಾ ಜನ ಇದ್ದಾರೆ. ಅವರು ಗಂಗಾಧರ್ ಏನೇನಾಗ್ಬೇಕು, ಯಾವ ರೀತಿ ಪರಿಚಯ ಆದ್ರ ಅಂತ ಚಿಕ್ಕದ ಎರಡೆರಡು ಮಾತುಗಳನ್ನ ತಿಳ್ಕೊಂಡ್ಬಿಡೋಣ. ಗಂಗಾಧರ್ ಅವ್ರು ಹೆಂಗ್ ಗೊತ್ತ ಬ್ರೋ ನಿಮ್ಗೆ?
ನಮ್ಗೆ ಅಣ್ಣ ಆಗ್ಬೇಕು ದೊಡ್ಡ.
ಓಕೆ, ಇವ್ರಿಗೆ ಅಣ್ಣ ಅಂತೆ, ಇವ್ರ ತಮ್ಮ
ಬ್ರದರ್.
ಬ್ರದರ್ ಅಂತೆ.
ನಮಗೂ ಅಣ್ಣ ಅಂತಾರೆ.
ಝೂಮ್ ಹಾಕ್ರಿ ರೀ, ಕ್ಯಾಮ್ರಾಮ್ಯಾನ್ ಝೂಮ್ ಹಾಕ್ರಿ ಇವ್ರನ್ನ. ಗಂಗಾಧರ್ ಅವ್ರ ಮದುವೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಬಟ್ಟಿ ಬಿಟ್ರೆ
ಹ? ನಿನ್ನ ಸ್ವಂತ ಅಭಿಪ್ರಾಯ. ಏನಪ್ಪ ಬ್ಲಡ್ ಕುದಿತೈತೆ. ಅಣ್ಣನ್ ಕೇಳೋಣ, ಅಣ್ಣ ಏನೇನು. ಸರ್ ನಮಸ್ಕಾರ.
ಹೇಳಿ ಸರ್.
ಸರ್ ಗಂಗಾಧರ್
ಏನ್ ಹೇಳ್ಬೇಕು ಮದುವೆ ಬಗ್ಗೆ? ಏನ್ ಹೇಳೋಣ?
ಅಲ್ಲ, ಮದುವೆ ಅಂದ್ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ನೀವು ಸುಮಾರು ಒಂದು ನೂರ ಐವತ್ತು ಕಿಲೋಮೀಟರ್ ಇಂದ ಬಂದಿದ್ದೀರ, ಅದು ಸ್ವಂತ ಕಾರಲ್ಲಿ. ದಾರಲ್ಲೆಲ್ಲ ಬರ್ಬೇಕಾದ್ರೆ ಅಲ್ಲ ದಾರಲ್ಲೆಲ್ಲ ಬರ್ಬೇಕಾದ್ರೆ ನೋಡಿದ್ವಿ, ವಿಡಿಯೋ ಎಲ್ಲ ತೆಗಿತಾ ಇದ್ರಿ. ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ರಾತ್ರಿ ಎಲ್ಲ ಅಲ್ಲಿ
ಸ್ವಲ್ಪ ಖುಷಿ ಆಯ್ತು, ಎಂಜಾಯ್ ಮಾಡಿದ್ವಿ. ಫೀಲ್ ಒಂಥರ ಫೀಲ್, ಒಳ್ಳೆ ಖುಷಿಯಲ್ಲಿ ಬಂದ್ವಿ ಅಷ್ಟೇ.
ಅವರು ಪಾಪ ತುಂಬಾ ಜೋಶಲ್ಲಿದ್ದಾರೆ, ಅಣ್ಣ ಆಗ್ಬೇಕೇನೋ ಪಾಪ ಮದ್ವೆ ಆಗೈತೆ ಅಂತ ಹೇಳ್ಬಿಟ್ಟು. ಸಾಯಂಕಾಲ ಸಾಯಂಕಾಲ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಬಾ, ಆತ ಮದುವೆ ಮದುವೆ ಅಂತ ಹೇಳಿ ಬಹಳ ಖುಷಿಯಾಗಿದ್ದ. ಇವಾಗ ಗೊತ್ತಾಗ್ತದೆ ಮುಂದೆ ಮದುವೆ ಆದ್ಮೇಲೆ ಏನಾಗ್ತದೆ ಹೇಳಿ. ನಮ್ ಬ್ಯಾಚ್ ನಮ್ ಬ್ಯಾಚ್ ಇದ್ದು ಒಬ್ರು ಎಕ್ಸಿಟ್ ಆಗ್ಬಿಟ್ರು, ಮುಗಿದ್ ಕತೆ. ನಾನಿನ್ನೆ
ಪಾಪ ಇವರು ಎಕ್ಸಿಟ್ ಎಕ್ಸಿಟ್ ಅಂತ ಕಾಯ್ತಾ ಇದ್ರೇನೋ, ಎಕ್ಸಿಟ್ ಆಗ್ಬಿಟ್ರು. ನೆಕ್ಸ್ಟ್ ಏ ವೆರಿಸಿ ತಗೊಂಡಿಲ್ಲ ಅಂತಂದ್ರೆ ನಮ್ ಕ್ಯಾಮ್ರಾಮನ್ಗೆ ಅವಮಾನ. ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಪುಟ್ಟಪ್ಪ ಅಂತ ಹೇಳಿ.
ಆ, ಪುಟ್ಟಪ್ಪ ಅಂತೆ, ಕ್ಯೂಟ್ ಆಗಿದ್ದಾರೆ ಅಣ್ಣ. ಅಣ್ಣನ ಗಂಗಾಧರ್ ಅವ್ರ ಮದುವೆ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬ ಹೇಳಲೇಬೇಕು. ಸೈಲೆಂಟ್ ಆಗಿದ್ದನ್ನು ವೈಲೆಂಟ್ ಆಗಿರೋ ಮಾತುಗಳು ಹೇಳ್ತೀರಾ ಅಂತ ಎಕ್ಸ್ಪೆಕ್ಟೇಷನ್ ಮಾಡಿದೀವಿ.
ಇಲ್ಲ, ನಮಗೆ ಗಂಗಾಧರ ಹಳೆ ಆಗ್ಬೇಕು. ನಾವು
ಅಳಿಯ ಪಾಪ ಮಗಳಿಲ್ಲ ಅಂತ ಬೇರೆ ಮಗಳು ಕೊಡ್ಸಿದ್ದಾರೆ, ಪರವಾಗಿಲ್ಲ. ವೈಲೆಂಟ್ ಆಗಿರೋ ಮಾತುಗಳು ಇವಾಗ ಬರುತ್ತೆ.
ಬರೋಲ್ಲ, ಹಳೆಯವನ
ಮದುವೆ ಎಲ್ಲ ಚೆನ್ನಾಗೈತೆ. ನಾವು ಮುಹೂರ್ತಕ್ಕೆ ಬಂದಿದ್ದಿಲ್ಲ, ಮಿಸ್ ಮಿಸ್ ಮಾಡ್ಕೊಂಡಿದ್ವಿ. ಈ ಜಸ್ಟ್ ಜಸ್ಟ್ ಬಂದು ಜಾಯ್ನ್ ಆಗಿದೆ ಅಷ್ಟೇ. ಎಷ್ಟು ಮುಹೂರ್ತ ಇದೆ ಅಂತಲ್ಲ, ಅದಕ್ಕೆ ಇದು ಮಾಡ್ತೀವಿ.
ಓಕೆ, ಮಾತಾಡ್ಸೋಣ. ಅಣ್ಣ, ನೀವು ಗಂಗಾಧರ ಅವ್ರ ಮದುವೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ ದೋಸ್ತಂದು ಚೆನ್ನಾಗಾಗಿದೆ. ನಾನು ಫಸ್ಟ್ ಆಗಿರೋದು, ಈಗ ಅವನು ಇದ್ದಾನೆ ಮುಂದೆ.
ಅಳ್- ಅಣ್ಣ, ಹಳ್ಳಕ್ ಬಿದ್ದಿದ್ಯಾ ಅಂತಂದ್ರೆ ಒಂದ್ ಕ್ವಶನ್ ಕೇಳಲೇಬೇಕು. ಅದು ಪುರೋಹಿತರು ಅವರೆಲ್ಲ ಅರುಂಧತಿ ನಕ್ಷತ್ರ, ಅರುಂಧತಿ ನಕ್ಷತ್ರ ಅಂತ ಹೇಳ್ತಾ ಇರ್ತಾರೆ. ಅದು ನಾವು ನೋಡಿದ್ರೆ ಬಗ್ಗೆ ಬಗ್ಗೆ ನೋಡಿದ್ರು ಕಾಣಿಸ್ತಾ ಇಲ್ಲ. ನಿಮಗೆ ಯಾವಾಗ ಕಾಣಿಸುತ್ತೆ, ಯಾವ ಸಂದರ್ಭಕ್ಕೆ ಕಾಣಿಸುತ್ತೆ ಅಂತ ಹೇಳಿ?
ಕಾಣಿಸಲ್ಲ, ಯಾರಿಗೂ ಕಾಣಿಸಲ್ಲ. ಬಟ್ ಸುಮ್ಮನೆ ಶಾಸ್ತ್ರ ಪ್ರಕಾರ ಅಷ್ಟೇ ಕಾಣಿಸ್ತಾನೆ, ತೋರಿಸ್ತಾರೆ ಅಷ್ಟೇ.
ಅಲ್ಲಿ ಓಕೆ, ಇವರು ಬಟ್ ಸೇಮ್ ಆನ್ಸರ್ ಎಕ್ಸ್ಪೆಕ್ಟೇಷನ್ ಮಾಡಲ್ಲ.
ಹಲೋ.
ಅರುಂಧತಿ ನಕ್ಷತ್ರ ಯಾವಾಗ ಕಾಣಿಸುತ್ತೆ?
ಅರುಂಧತಿ ನಕ್ಷತ್ರ ಅದೇ ರಾತ್ರಿ ಹೊತ್ತು.
ಆ ಗಂಗಾಧರ ಅಪ್ಪಾಜಿ ಅವರ ಅಣ್ಣ ಅವರು ಅವರು ಏನು ತುಂಬಾ ಕಾತುರದಿಂದ ನಿನ್ನೆಯಿಂದ ನೋಡ್ತಾ ಇದ್ದೀನಿ. ಗಂಗಾಧರ್ ಅವ್ರ ಮದುವೆ ಬಗ್ಗೆ ಕ್ಯೂರಿಯಾಸಿಟಿ ಇದ್ದಾರೆ. ಗಂಗಾಧರ್ ಅವ್ರ ಮದುವೆ ಬಗ್ಗೆ ಏನ್ ಹೇಳ್ತಾರೆ ಅಂತ ತಿಳ್ಕೊಳ್ಳೋಣ. ಅಂಕಲ್, ಗಂಗಾಧರ್ ಅವ್ರ ಮದುವೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂಕಲ್?
ಏನು ವಿಶ್ ಹ್ಯಾಪಿ ಮ್ಯಾರಿಡ್ ಅಂತ ಹೇಳ್ತೀವಿ ಅಷ್ಟೇ. ಅವ್ರು ಚೆನ್ನಾಗಿರ್ಲಿ ಆರೋಗ್ಯ ಅಂತ.
ಅಂಕಲ್ ಪಾಪ ತುಂಬಾ ಕ್ಲೀನ್ ಆಗಿ ಕ್ಯೂಟ್ ಆಗಿ ಹೇಳಿದ್ದಾರೆ. ಆ ಗಂಗಾಧರ್ ಮದುವೆ ಬಗ್ಗೆ ನೀವು ಹೇಳಲೇಬೇಕಣ್ಣ ಎರಡ್ ಮಾತು.
ಎರಡ್ ಮಾತಾ, ಗಂಗಾಧರ ಮದುವೆ ಮಾಡ್ಕೊಂಡ್ರೆ ಚೆನ್ನಾಗಿರ್ಲಿ, ಇವತ್ತು ಮಕ್ಳು ಜಲ್ದಿ ಆಗ್ಲಿ. ಅವ್ರ ದೊಡ್ಡಪ್ಪ ಇದ್ರಲ್ಲ, ಹ್ಞೂ, ಮತ್ತೆ ಅವ್ರ ದೊಡ್ಡಪ್ಪ ಇದ್ರಲ್ಲಿ ಅವ್ರ ದೊಡ್ಡ ಭಾರಿ ಕ್ಯೂರಿಯಾಸಿಟಿ. ಅವ್ರ ಗಂಗಾಧರ ಅಂತಂದ್ರೆ ಭಾರಿ ಇಷ್ಟ, ತುಂಬಾ ಇಷ್ಟ. ಭಾರಿ ಶ್ರಮದಿಂದ ಮದುವೆ ಮಾಡ್ತಿದ್ದಾನೆ. ಪ್ರತಿಯೊಬ್ಬರಿಗೆ ಇನ್ವೈಟ್ ಮಾಡಿ ಬರೋವರೆಗೂ ಬಿಟ್ಟಿಲ್ಲ. ನಮಗಂತೂ ರಾತ್ರಿಯಿಂದ ಸುಮ್ಮನೆ ಎಷ್ಟು ಸರಿ ಫೋನ್ ಮಾಡೋದ್ರೆ ಹೇಳ್ಬಾರ್ದು, ನೀವು ಬರ್ಲೇಬೇಕು ಬರ್ಲೇಬೇಕು, ಎಲ್ಲರೂ ಕರ್ಕೊಂಡ್ ಬರ್ಬೇಕು ನಿನ್ ಜೊತೆಗೆ ಅಂತೇಳಿ ಹೇಳಿ ಎಲ್ಲ.
ಹ್ಯಾಪಿ ಮ್ಯಾರಿಡ್ ಲೈಫ್ ಗಂಗಾಧರ ಅವರ ಮಿಸ್ಸಸ್ ಇಬ್ರು ಚೆನ್ನಾಗಿರ್ಬೇಕಂತ ಕೋರ್ಕೆ.
ಮಾನವ ಹಕ್ಕುಗಳು ಅಧ್ಯಕ್ಷರು ಆಗಿರ್ತಕ್ಕಂತ ಧನುಂಜಯ್ ಅವರು ನಮ್ ಜೊತೆ ಇದ್ದಾರೆ. ಅವರು ಗಂಗಾಧರ್ ಅವ್ರ ಮದುವೆ ಬಗ್ಗೆ ಎರಡ್ ಮಾತುಗಳನ್ನ ಆಡ್ಲೇಬೇಕು. ಅಣ್ಣ, ನೀವು ಗಂಗಾಧರ್ ಅವ್ರ ಮದುವೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಗಂಗಾಧರ ಆಗಿರ್ತಕ್ಕಂಥ ಕರ್ನಾಟಕ ಮಾನವ ಹಕ್ಕುಗಳ ಮೊಳಕಾಲ್ಮೂರು ತಾಲೂಕು ಅಧ್ಯಕ್ಷರು ಅವರ ವಿವಾಹ ಈ ದಿನ ವಿಜೃಂಭಣೆಯಿಂದ ಅದ್ದೂರಿಯಾಗಿ ನಡೀತಿದೆ. ಅವರಿಗೆ ಶ್ರೀಕೃಷ್ಣ ಪರಮಾತ್ಮ ನೂರು ವರ್ಷ ಸುಖ ಸಂತೋಷವನ್ನು ಕೊಟ್ಟು ಒಳ್ಳೆ ಆರೋಗ್ಯ ಆಯುಷನ್ನು ಕೊಟ್ಟು ಕಾಪಾಡಲಿ ಹಾಗೂ ಅವರ ಸುಖ ದಾಂಪತ್ಯ ಸದಾ ಆ, ಚೆನ್ನಾಗಿರ್ಲಿ ಅಂತ ಹರಸುತ್ತೇನೆ.
ಅಲ್ಲ, ನಾವೆಲ್ಲ ಒಬ್ರೇ ಬರೋದಕ್ಕೆ ಹಿಂಜರಿತೀವಿ, ಬಟ್ ಅವ್ರನ್ನ ಕರ್ಕೊಂಡ್ ಬರಕ್ಕೆ ನಾಲ್ಕು ಜನ ಹೋಗಿದ್ದಾರೆ. ಪಾಪ ಒಳ್ಳೆ ಹುಡುಗ, ಬಂಗಾರದಂತ ಮನುಷ್ಯ. ಹಾ, ಎರಡ್ ಮಾತುಗಳನ್ನ ಹೇಳಲೇಬೇಕು. ಸಿಟಿ ಇನ್ಫಾರ್ಮೇಶನ್ ಅಬೌಟ್ ಗಂಗಾಧರ್ ಹೋದ.
ಒಂದೇ ಹೇಳ್ದೆ, ಹೋದ ಹೋದ ಅಂತಂದ್ರೆ ಎಲ್ಲಿಗೆ ಹೋದ?
ಗಂಗಾಧರ್ ಅವರು ಮದುವೆ ಮಾಡ್ಕೊಂಡು ಹಾಳಾಗಿ ಹೋಗಿದ್ದಾರೆ ಇವತ್ತಿನ ದಿನ. ಅಷ್ಟೇ, ಹೋದ.
ಹೋದ ಹೋದ. ನೆಕ್ಸ್ಟ್ ಕ್ಯಾಮ್ರಾಮನ್ ಎಲ್ಲಾರ ಕ್ಯೂರಿಯಾಸಿಟಿ, ನಮ್ಮ ಯುವ ವ್ಯಕ್ತಿಗಳಾಗಿರ್ತಕ್ಕಂಥವ್ರು ಕೇಳಲೇಬೇಕು ಅಂತ ಹೇಳಿದ್ದಕ್ಕೆ ಕೇಳ್ತಾ ಇದ್ವಿ. ಸರ್, ಎಲ್ರು ಹೇಳ್ತಾ ಇದ್ದಾರೆ ತುಂಬಾ ಹುಡುಗಿನ ಮೇಂಟೈನ್ ಮಾಡ್ತಾ ಇದ್ದೀರಂತ.
ಇಲ್ಲ ಇಲ್ಲ
ಆ ಹುಡುಗಿರ ಹೆಸರು ತಿಳ್ಕೊಬೇಕು.
ಇಲ್ಲ, ಗೊತ್ತಿಲ್ಲ, ಮರ್ತು.
ಹಾ, ಇರಿ. ಆಯ್ತು, ಹೆಂಗಂಡ್ ಎನರ್ಜಿಕ್ ಆಗಿದ್ದಾರೆ ಇವಾಗ್ಲೇ ಹಿಂಗೆ ಇದಾರೆ ಅಂದ್ರೆ ಇನ್ನು ಅವಾಗ ಹೆಂಗಿರ್ಬೋದು ಊಹೆ ಮಾಡ್ಕೊಳಕ್ ಆಗ್ತಾ ಇಲ್ಲ.
ತೆಗಿಯಪ್ಪ. ಏ ಅವಾಗ ಹಿಂಗಿದ್ದಿಲ್ಲ ಅಯ್ಯಪ್ಪ. ಏ ಅವಾಗ ಸುಮ್ನೆ.
ಅಜ್ಜಿ ಗಂಗಾಧರ ಮದ್ವೆ ಸೋದರು ಸೋದರಳಿ ಅಲ್ಲಿ ಆ ಸೋದರತ್ತೆ ಅವ್ರ ಮಾತುಗಳು ಕ್ಯೂರಿಯಾಸಿಟಿಯಲ್ಲಿ ಇರ್ಬೇಕು, ಜೋಶಲ್ಲಿ ಇರ್ಬೇಕು.
ಏ ಏನೋ ನಿನ್ ಜಾಸ್ತಿ ಹೇಳಕತ್ತಿ ಬಿಡು.
ಗಂಗಾಧರ ಅವ್ರ ಮದ್ವೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏ ಮದ್ವಿ ಮದ್ವಿ ಐಕ್ಲಾಸ್ ಆಯ್ತಯ್ಯಪ್ಪ, ಖುಷಿ ಖುಷಿ ಆಯ್ತು ಮದ್ವಿ.
ಅಲ್ಲ, ಇವ್ರಿಬ್ಬರ ಮಧ್ಯೆ ಯಾರ್ ಮದ್ವೆ ಮಾಡ್ತೀರಾ?
ದೋಳ ಕೋಟಿ ಕರ್ ಆ
ಫಸ್ಟ್ ಇವ್ರಿಬ್ಬರ ಮಧ್ಯೆ ಯಾರ್ ಮದ್ವೆ ಮಾಡ್ತೀರಾ?
ಏ ನಾನ್ ಮಾಡ್ತೀನಿ ಇವ್ರಿಬ್ರು ಮದ್ವೆ.
ಅಲ್ಲ, ಯಾರ್ದು ಫಸ್ಟ್ ಮಾಡ್ತೀರಾ?
ನಾ ಜೋಡಿ, ಏ ನಮ್ದು ಜೋಡಿ, ನಾವು ಜೋಡಿ, ಅವರು ಜೋಡಿ.
ಏ ಇವ್ರೇ ಯಾಕೆ ಜೋಡಿ ಕರೆಕ್ಟ್ ಆಗಿ ಸರಿ ಹೋಗಿತ್ತು ಮಚ್ಚ. ಅಜ್ಜಿ, ನಿಮ್ ಗಂಡನ ಹೆಸ್ರು?
ನಮ್ ಗಂಡನ ಹೆಸರು ಮಹೇಶ.
ಏ ಇಲ್ಲಿ ಇಲ್ಲಿ ಪಕ್ಕದಾಗಿರೋ
ಇವನ ಅವನು ಸರ್
ಸ್ವೀಟ್ ಹೆಸರು ಏನಂತ ಕರಿ?
ಸ್ಪೀಡ್ ಮುದ್ದಾಗಿ ಗಂಡ.
ಕಿಸ್ ಕಿಸ್ ಕೊಡ್ತೀರಿ. ಅಜ್ಜಿ, ನಿಮ್ಮ ಹೆಸರು ಅಜ್ಜಿ?
ನನ್ನ ಹೆಸರು ಹುಲಿಗೆಮ್ಮ.
ಆ, ಯಾವ ಊರು ಅಜ್ಜಿ?
ನಮ್ದು ಅತ್ತ ಉಜ್ಜಿನಿ.
ಓಕೆ. ಗಂಗಾಧರ್ ಅವ್ರ ಮದುವೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಚೆನ್ನಾಗಾಯ್ತು, ಚೆನ್ನಾಗಾಯ್ತು, ಚೆನ್ನಾಗಾಯ್ತು.
ಅಲ್ಲ, ನಾವು ಅವಾಗ್ಲಿಂದಾನು ಅಬ್ಸರ್ವ್ ಮಾಡ್ತಾನೆ ಇದೀವಿ, ನೀವಿಬ್ರು ಮೇಡ್ ಫಾರ್ ಈಚ್ ಅದರ್, ಗಂಡ ಹೆಂಡತಿ ತರ ಇದ್ರ. ಗಂಡ ಹೆಂಡತಿನ
ಗಂಡ ಏನ್ತೀನಿ
ಹೆಂಡತಿನೇ ಅಂತ ಹೇಳ್ತಾ ಇದ್ದಾರೆ. ಅಲ್ಲ, ಗಂಡ ಹೆಂಡತಿ ಅಂತಾನೆ ಹೇಳ್ತಾ ಇದಾರೆ. ಡೌಟ್ ಇದ್ರೆ ಕ್ಲಿಯರ್ ಆಗೋಯ್ತು. ಒಗಟಲ್ಲಿ ಹೇಳ್ಬೇಕು.
ನಮಗೆ ಒಗಟು ಕಳ್ಸಿಲ್ಲ.
ಏ ಒಗಟಲ್ಲಿ ಹೇಳ್ಬೇಕು.
ಮಲ್ಲೇಶ್ವರ
ವೈರಲ್ ವೈರಲ್ ಮಾಡ್ತೀವಿ, ಅದ್ರಲ್ಲಿ ಏನೂ ಇಲ್ಲ. ಸರ್, ಗ- ಏ ಏ ನಿನ್ನ ಮದುವೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
No comments, no comments.
No comments ಅಂತ ಹೇಳಿದಾರೆ. ಪಕ್ಕದಲ್ಲಿ ವೈಫ್ ಇದ್ದಾರೆ, ವೈಫ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ? ಇಲ್ಲ ಅಂದ್ರೆ ಹೊಡಿರಿ. ಸರ್ ಹೇಳಿ ಸರ್.
ರೈ ತಿಕ್ಕ.
ಏ ತಿಕ್ಕಾ, ಏ ತಿಕ್ಕಾ ಅಂತಾರೆ. ನಿನ್ ಹೆಸರು ಏ ತಿಕ್ಕಾ. ಅಕ್ಕ, ಗಂಗಾಧರ್ ಮದುವೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಕ್ಕ ತುಂಬಾ ನಾಚ್ಕಂತ ಇದಾರೆ, ಮಾವ ಯಾರು ಇಲ್ಲ.
ರೈಟ್, ತುಂಬಾ ಜಾಲಿ ಚೆನ್ನಾಗಿದೆ ನೋಡಕ್ಕೆ, ಎಲ್ಲ ಎಂಜಾಯ್ ಮಾಡಕ್ಕೆ. ನೀವೆಲ್ಲ ಸಪೋರ್ಟ್ ಮಾಡಿದ್ದು ತುಂಬಾ thanks ನಮ್ಮನೆಗೆ. ನಿಮ್ಮ ಫ್ರೆಂಡ್ಸ್ ಎಲ್ಲ ಹಿಂಗೆ ಇರ್ಬೇಕು ಚೆನ್ನಾಗಿ ಅಂತ ನಾನು ಆಸೆ.
Madam, hello madam, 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 ಇಲ್ಲಿ ನೋಡಿ ಮೇಡಮ್. ಮೇಡಮ್, ನಿಮ್ ಗಂಡನ ಹೆಸರು ಹೇಳಕ್ ಇಷ್ಟಪಡ್ತಾರ? ನಾವು ಎಲ್ಲೂ ಕೇಳಿಲ್ಲ. ಸ್ವೀಟ್ ಆಗಿ ಹೇಳ್ಬೇಕು, ಮತ್ತೆ ಒಗ್ಗಟ್ಟು ಇತ್ತು ಒಗ್ಗಟ್ಟು ಇಲ್ಲ ಅಂತಂದ್ರೆ ಇವಾಗ ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಎಲ್ಲೋ ಹೋಗಿರ್ತಾರೆ, ಅವ್ರನ್ನ ನೀವು ಸ್ವೀಟ್ ಆಗಿ ಕರಿಬೇಕು, ವಿತ್ ಒಗ್ಗಟ್ಟಲ್ಲೇ ಇರ್ಬೇಕು ಮೇಡಮ್.
ಅಮ್ಮ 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 ಅಮ್ಮ.
ಅಮ್ಮ. ಅವ್ರ ಒರಿಜಿನಲ್ ನೇಮ್ ಮೇಡಮ್?
ಮಾದೇಶ್.
ಮಾದೇಶ್ ಅಂತೆ. ಅಣ್ಣ ಎಲ್ಲೋ ಇದಾನೆ, ಮಾದೇಶ್ ಬೆಟ್ಟದಲ್ಲಿಲ್ಲ, ಇಲ್ಲ ನಮ್ಮ ಕುಷ್ಟಗಿ ಶ್ರೀ ಕೃಷ್ಣ ರುಕ್ಮಿಣಿ ಸಭಾ ಮಂಟಪದಲ್ಲೇ ಇದಾರೆ. ಅಣ್ಣನ ಒಂದು ಇಂಟರ್ವ್ಯೂ ತಗೊಳ್ಳೇಬೇಕು. ಏ ಕ್ಯಾಮ್ರಾಮನ್.
ಗಂಗಾಧರ ಬಾಯಪ್ಪ, ಹ್ಯಾಪಿ ಜರ್ನಿ.